ಅದು ಮಾತನಾಡೋಕೆ. ಇನ್ನೊಬ್ಬ ಹೇಳಿದ್ರು, ಯಾರು ಅವ್ರ ಅನ್ನೋಂಗಿಲ್ಲ. ನಾನು ಒಂದ್ ತಿಳ್ಕೊಳ್ಳೋ ಸ್ನೇಹಿತರು, ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ, ನಿಮಗೂ ಕೂಡ ಹೇಳ್ತೀನಿ. ಇವತ್ತು ಈ ದೇಶದಲ್ಲಿ ಕೋಮು ದ್ವೇಷ ಹಬ್ಬಿಸ್ತಾ ಇದ್ದಿಲ್ಲ. ನೀವೆಷ್ಟೇ ಕೇಸರಿ ಶಾಲ್ ಹಾಕೋರಿ, ಎಂತದೇ ಕೇಸರಿ ಟೋಪಿ ಹಾಕೋರಿ, ನಿಮ್ಗ ಆ ಮನುವಾದಿಗಳು ನಿಮ್ಗೆ ಹಿಂದೂಗಳು ಮಾಡ್ತಾರೆ ಇಲ್ಲ, ನಿಮ್ಮನ್ನ ಎಂದೂ ಕೂಡ ಬ್ರಾಹ್ಮಣರು ಮಾಡೋದು ತಲೆ ಇಟ್ಕೊಳ್ಳಿ. ನಿಮ್ಗೆ ಏನ್ ಮಾಡ್ತಾರೆ? ಹಿಂದೂಗಳು ಮಾಡ್ತಾರೆ, ನಿಮ್ಗೆ ಎಂದೂ ಬ್ರಾಹ್ಮಣ ಮಾಡಿಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ನಾಲಾಯಕ, ಇದನ್ನ ಕಾಶಿರಾಮ್ ಸಾಹೇಬ್ರು ಹೇಳ್ತಾರೆ, ಏನು ನಿನ್ನನ್ನು ಲಾಯಕಾಗಿ ಸಮಾಜ ಮಾಡಿದ ನಂತರ ಈ ಸಮಾಜಕ್ಕೆ ಬೆಂಕಿ ಹಚ್ಚಿ ಹೋಗಬೇಡ, ಈ ಸಮಾಜಕ್ಕೆ ಬೆಂಕಿ ಹಚ್ಚಿ ಹೋಗಬೇಡ. ಕಾರಣ ಏನಂದ್ರೆ, ಅವರು ನಿನ್ಗೆ ಎಂದಾದ್ರೂ ಒದ್ರೆ ನಿನ್ನ ಕೂಡದ ಜಾಗ ಬೇಕು, ಅದೇ ಸಮಾಜದಲ್ಲಿ ಬಂದು ಕೂಡ್ಬೇಕಾಗ್ತದೆ. ನಿನ್ಗೆ ಎಂದಾದ್ರೂ ಒದ್ರೆ, ನೀನು ಸತ್ತರೆ, ನರಳಿ ನರಳಿ ಸತ್ತರೆ, ನಿನ್ನ ಹೂಳಕ್ಕೆ ಅದೇ ಸಮಾಜ ಬೇಕು. ಆ ಸಮಾಜದ ಉಸಿರುಗಳಿಗೆ ಬೆಂಕಿ ಹಚ್ಚಿ ಹೋಗಬೇಡ ಅಂತ. ಆದ್ರೆ ಇವತ್ತ ಅಧಿಕಾರದ ದುರಾಸೆಗಾಗಿ ಸಮಾಜದ ಒಡಕು ಮೂಡಿಸುತ್ತಾ ಯಾವುದೋ ಮನಿ ಬಾಗಿಲು ಕೈದು ಬಾಬಾ ಸಾಹೇಬ್ ವಿಚಾರಗಳಿಗೆ ಕಂಟಕ ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಆ ಎರಡು ವಿಷಯಗಳ ಕುರಿತು ಇವತ್ತು ದಿವಸ ವಿಷಯ ಮಂಡನೆ ಮಾಡ್ತಾರೆ. ನಾನು ಎಷ್ಟೊತ್ತು ಮಾತಾಡ್ಬೇಕಂತ ಹೇಳಿದ್ರೆ ನಿಮಗೆ ಬೇಸರ ಬಂದ್ರೆ ಹೇಳಿ, ಅವಾಗ ಬಿಟ್ಬಿಡ್ತೀನಿ. ಈಗ ವಿಷಯ ಭಾರತ ಸಂವಿಧಾನ, ಭಾರತ ಸಂವಿಧಾನ ಸಮರ್ಪಣೆ, ಭಾರತ ಸಂವಿಧಾನದ ಚರ್ಚೆ. ಈ ಗಣತಂತ್ರ ಕರ್ನಾಟಕ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸುವ ಕಾರಣ ಏನಂದ್ರೆ.